ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಪಾಠದಲ್ಲಿ ಅಲ್ಪಪ್ರಾಣಗಳು, ಇವುಗಳು ನಾವು ಹತ್ತು ನೋಡಿದ್ದೇವೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಅಂದರೆ ಇವೆಲ್ಲ ಅಕ್ಷರಗಳನ್ನು ನಾವು ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸಲಾಗುವಂತಹ ಅಕ್ಷರಗಳು. ನಿನ್ನೆ ದಿನ ನಾವು ಕ, ಚ, ಟ, ತ, ಪ ಈ ಎಲ್ಲ ಅಕ್ಷರಗಳನ್ನು ಮತ್ತು ಅದಕ್ಕೆ ಬರುವಂತಹ ಪದಗಳನ್ನು ನೋಡಿದ್ವಿ. ಇವತ್ತಿನ ಪಾಠದಲ್ಲಿ ಗ, ಜ, ಡ, ದ, ಬ ಈ ಅಕ್ಷರಗಳಿಗೆ ಯಾವ ಯಾವ ಪದಗಳು ಬರುತ್ತೆ ಅಂತ ಹೇಳಿ ನೋಡೋಣ. ಗ ಅಕ್ಷರಕ್ಕೆ ಗ ಗ ಅಕ್ಷರಕ್ಕೆ ಗಡಿಯಾರ, ಗಡಿಯಾರ ಕ್ಲಾಕ್. ಜ ಜಡೆ, ಬ್ರೇಡ್ಸ್. ಜ ಜಡೆ, ಬ್ರೇಡ್ಸ್. ಡ ಡಮರುಗ, ಡ ಡಮರುಗ. ಇದನ್ನು ಇಂಗ್ಲೀಷ್ನಲ್ಲಿ small hand drum or power drum ಅಂತ ಹೇಳಿ ಕರಿತೀವಿ. ಅಂದರೆ ಈಶ್ವರನ ಕೈಯಲ್ಲಿರುವಂತಹ ಒಂದು ಡಮರುಗ, ಇದನ್ನು ಸ್ಮಾಲ್ ಹ್ಯಾಂಡ್ ಡ್ರಮ್ ಅಂತ ಹೇಳಿ ಕರಿತೀವಿ. The the ದನ, ದ ದನ, ಆಕ್ಸ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರಿತೀವಿ. ಇನ್ನೊಂದು ಪದ ಬ. ಬ ಅಂದರೆ ಬಂಗಾರ, ಬ ಅಂದ ಕೂಡಲೇ ಬಂಗಾರ. ಇದನ್ನು ಇಂಗ್ಲೀಷ್ನಲ್ಲಿ ಗೋಲ್ಡ್ ಅಂತ ಹೇಳಿ ಕರಿತೀವಿ. ಮತ್ತೊಂದು ಸಾರಿ, ಗ ಗಡಿಯಾರ, ಜ ಜಡೆ, ಡ ಡಮರುಗ, ದ ದನ, ಬ ಬಂಗಾರ. ಇವತ್ತಿನ ಪಾಠದಲ್ಲಿ ಈ ಎಲ್ಲ ಅಕ್ಷರಗಳನ್ನು ನೋಡಿದ್ವಿ. ಮುಂದಿನ ಪಾಠದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.